ಕರ್ನಾಟಕ ಕಾವಲು ಪಡೆ ವತಿಯಿಂದ ಇಂದು ಗುಂಡ್ಲುಪೇಟೆ ಪಟ್ಟಣದ ಹೊಸೂರಿನಲ್ಲಿ ವಾಸವಾಗಿರುವ ಮಧುರವರ ಸುಪುತ್ರಿಯಾದ ಎಂ ಮೋನಿಸಾ ಎಂಬ ಆರನೇ ತರಗತಿ ವಿದ್ಯಾರ್ಥಿನಿ ರಾಷ್ಟ್ರೀಯ ಮಟ್ಟದ ಕಬಡ್ಡಿ ಮತ್ತು ಬಾಕ್ಸಿಂಗ್ ಚಾಂಪಿಯನ್ ಕ್ರೀಡೆಯಲ್ಲಿ ಚಿನ್ನದ ಪದಕ ವಿಜೇತರಾಗಿದ್ದು, ಇವರಿಗೆ ಸಂಘಟನೆ ವತಿಯಿಂದ ಶುಭ ಹಾರೈಸಿ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಕಾವಲು ಪಡೆಯ ತಾಲೂಕು ಅಧ್ಯಕ್ಷರಾದ ಅಬ್ದುಲ್ ಮಾಲಿಕ್ ಮಾತನಾಡಿ, ಇಂತಹ ಪ್ರತಿಭೆಗಳನ್ನು ಹುಡುಕಿ ಅವರನ್ನು ಗುರುತಿಸಿ ಅವರಿಗೆ ಪ್ರೋತ್ಸಾಹ ನೀಡುವುದು ಪ್ರತಿಯೊಬ್ಬರ ಕರ್ತವ್ಯವಾಗಿದೆ ಎಂದು ತಿಳಿಸಿದರು. ಇದೇ ವೇಳೆ ಕನ್ನಡ ಪರ ಹಿರಿಯ ಹೋರಾಟಗಾರರಾದ ಬ್ರಹ್ಮಾನಂದ್ ಮಾತನಾಡಿ ವಿದ್ಯಾರ್ಥಿನಿಗೆ ಶುಭ ಕೋರಿದರು.
ಈ ದಿನ ನಿಜಕ್ಕೂ ಬಹಳ ಖುಷಿ ಕೊಡುವಂತ ವಿಚಾರ. ಯಾಕೆ ಅಂತಂದ್ರೆ ನಮ್ಮ ಗುಂಡ್ಲುಪೇಟೆ ಪಟ್ಟಣದ ಹೊಸೂರಿನ ಪ್ರತಿಭೆ ಈ ಒಂದು ಮಗು ಆರನೇ ತರಗತಿ ಓದ್ತಕ್ಕಂತಹ ಆ, ನಮ್ಮ ಮಧುರವರ ಸುಪುತ್ರಿ ಆ, ಮೋನಿಷಾ ಅನ್ನೋ ಒಂದು ಚಿಕ್ಕ ಹುಡುಗಿ, ಆರನೇ ತರಗತಿ ಓದ್ತಕ್ಕಂಥ ಈ ಒಂದು ಬಾಲಕಿ ಇವತ್ತು ವೂಶೋ ಚಾಂಪಿಯನ್ ಕ್ರೀಡೆಯಲ್ಲಿ ರಾಷ್ಟ್ರೀಯ ಮಟ್ಟದಲ್ಲಿ ಒಂದು ಚಿನ್ನದ ಪದಕ ಪಡ್ಕೊಂಡಿರ್ತಕ್ಕಂಥದ್ದು ನಿಜಕ್ಕೂ ಬಹಳ ಹೆಮ್ಮೆಯ ವಿಚಾರ ನಮ್ಮ ರಾಜ್ಯಕ್ಕೆ, ಅದರಲ್ಲೂ ನಮ್ಮ ಗುಂಡ್ಲುಪೇಟೆಗೆ, ನಮ್ಮ ರಾಜ್ಯಕ್ಕೆ, ನಮ್ಮ ರಾಷ್ಟ್ರಕ್ಕೆ, ಆ, ಅಂತಾರಾಷ್ಟ್ರೀಯ ರಾಷ್ಟ್ರೀಯ ಮಟ್ಟದಲ್ಲಿ ಈ ಒಂದು ಮಗು ಹೆಮ್ಮರವಾಗಿ ಬೆಳೀಲಿ, ಎಲ್ಲರಿಗೂ ಕೀರ್ತಿ ತರಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಆ ಮಗುವಿನ ತಂದೆ ತಾಯಿಗೆ ಆ ಭಗವಂತ ಆಯಸ್ಸು ಆಶೀರ್ವಾದವನ್ನು ಕರುಣಿಸಲಿ, ಮತ್ತೆ ಆ ಈ ಮಗುವಿಗೆ ಮಗುವಿನ ಯಶಸ್ಸಿಗೆ ಆ, ದಾರಿ ದೀಪವಾಗಿರಲಿ ಅಂತ ಈ ಸಂದರ್ಭದಲ್ಲಿ ಹೇಳೋ ಮೂಲಕ ಈ ಮಗುವಿಗೆ ನಾನು ಶುಭವನ್ನು ಕೋರ್ತೇನೆ. ಆ, ಜೈ ಹಿಂದ್, ಜೈ ಕರ್ನಾಟಕ.
ಈ ದಿನ ಕರ್ನಾಟಕ ಕಾವಲು ಪಡೆ ವತಿಯಿಂದ ನಮ್ಮ ಗುಂಡ್ಲುಪೇಟೆ ಪಟ್ಟಣದ ಹೊಸೂರಿನ ಮನೀಷಾ ಅಂತ ಅಂತ ಈ ವಿದ್ಯಾರ್ಥಿನಿ, ನಾನು ಹೊಸೂರಿನವನೇ ಆಗಿದ್ದು ನನಗೆ ಈ ವಿಚಾರ ತುಂಬ ಖುಷಿ ಪ ನಾನು ನ್ಯೂಸ್ ಪೇಪರಲ್ಲಿ ನೋಡಿದೆ, ತುಂಬ ಖುಷಿ ಆಯಿತು. ನಮ್ಮೂರಿನ ಹುಡುಗಿ ಯಾರು ಇದು ಅಂತಂತ ಕೇಳಿದಾಗ ಇವಳು ನಮ್ಮನೆ ಹುಡುಗಿನೇ ಅಂತಂತ ನನಗೆ ಗೊತ್ತಾಗಿ ತುಂಬ ಇನ್ನೂ ಖುಷಿ ಆಯಿತು. ಸೊ ಹಾಗಾಗಿ ಇಂಥ ಒಂದು ವಿದ್ಯಾರ್ಥಿನಿ ಇಷ್ಟೊಂದು ಚಿಕ್ಕ ವಯಸ್ಸಿನಲ್ಲೇ ಇಂಥ ದೊಡ್ಡ ಸಾಧನೆಯನ್ನು ಮಾಡಿರ್ತಕ್ಕಂಥದ್ದು ಇನ್ನೂ ನಮಗೆ ಖುಷಿ ಕೊಡ್ತಾ ಇರ್ತಕ್ಕಂಥ ವಿಚಾರ.
ಹೌದು.
ಹಾಗಾಗಿ ವಿದ್ಯಾರ್ಥಿನಿ ಈ ದೆಸೆಯಲ್ಲಿ ಈ ಒಂದು ಸಾಧನೆ ಮಾಡಿರ್ತಕ್ಕಂಥದ್ದು ಅಪರೂಪದ ವಿಚಾರ ಅಂತಂತ ನಾನು ಭಾವಿಸ್ತೇನೆ. ಜೊತೆಗೆ ಈ ವಿದ್ಯಾರ್ಥಿನಿ ಮುಂಬರುವ ದಿನಗಳಲ್ಲಿ ನಮ್ಮ ಮಿತ್ರರು ಹೇಳಿದ ಹೇಳಿದ ಹಾಗೆ ಒಲಿಂಪಿಕ್ಸ್ ಕ್ರೀಡೆಯಲ್ಲಿ ಕೂಡ ಭಾಗವಹಿಸಿ ಇನ್ನೂ ಹೆಚ್ಚಿನ ಕೀರ್ತಿಯನ್ನು ತರಲಿ ನಮ್ಮ ಪಟ್ಟಣಕ್ಕೆ ಮತ್ತು ನಮ್ಮ ಜಿಲ್ಲೆಗೆ, ನಮ್ಮ ದೇಶಕ್ಕೆ ಅಂತ ನಾನು ಭಾವಿಸ್ತಾ ಹೆಚ್ಚಿನ ಯಶಸ್ಸನ್ನು ಕೋರಿ ಈ ವಿದ್ಯಾರ್ಥಿನಿಗೆ ನಾನು ಶುಭವನ್ನು ಕೋರ್ತೇನೆ.